ಅಯ್ಯ, ಗಾಡಿ ಬಂದ ಬಿಡ್ತು. ಇಷ್ಟು ರಶ್ ಐತಿ, ಹೆಂಗ್ ಹತ್ತದ ನಾವು? ಇವ ಈ ಟ್ರೈನ್ನಾಗ ಕಿಟಕಿ ಐತಲ್ಲ, ಅಲ್ಲಾಶ್ ನನ್ ದೂಡ್ ಬಿಡ ಎತ್ತಿ, ನಾ ಹೋಗಿ ನಿನಗೂ ನನಗೂ ಕೂಡ ಸೀಟ್ ಹಿಡಿತೀನಿ. ಬೇಡವಾ ಬೇಡ, ನಿನ್ನ ಎತ್ತಿ ಕಿಟಕಿ ಕೊಟ್ಟೆ ಅಂದ್ರ ಅಷ್ಟೊತ್ತಿಗೆ ನಾನು ನೆಲಕ್ ಬಿದ್ದಿರ್ತಾನೆ, ಮತ್ ನನ್ನ ಹತ್ತ ಸರಿ ಯಾರ. ಅದೇ ಅಲ್ಲಿ ಹಿಂದಿನ ಡಬ್ಬಿ ಒಂಚೂರು ಖಾಲಿ ಇದ್ದಂಗೈತಿ, ಅಲ್ಲಿ ಹತ್ತ ನಡಿ ಗಡ ಗಡ. ಅವ್ವ ಅವ್ವ, ನನ್ನ ಎತ್ತಿಗೆ ಕಾಲ್ ನೋಯ್ತಾವ ನನಗೆ ಅಲ್ಲಿ ತನಕ ಬರಾಕ. ಏನ ಕಾಲ್ ನೋಯ್ತವ? ತಿನ್ನಾಕ ಬಾಯಿ ನೋಯ್ತೈತಿ ಅನ್ಬೇಕು. ಒಂದಾಗತ್ತಿಗೆ ಒಂದ್, ಒಂದಾಗತ್ತಿಗೆ ಒಂದ್ ಹೆಂಗ್ ಇಸ್ಕೊಂಡ್ ತಿಂತಿ ನೋಡು. ನಡಿ ಗಡ ಗಡ, ಮತ್ ಗಾಡಿ ಬಿಡ್ತಂದ್ರೆ ಏನ್ ಮಾಡದ? ಇಲ್ಲೇ ಟೇಷನ್ ಕಾಯ್ಕೊಂತ ಕುಂದ್ರಬೇಕಾಕತ್ ನೋಡು. ಅಯ್ಯಯ್ಯವ್ವ, ಇವನು ಪುರ್ಸತ್ತಿಲ್ದಾನ ಅದ ನೋಡ, ಆಲ ಬಿಟ್ಟ ಬಿಟ್ಟ ಗಾಡಿನ. ಹತ್ತಲೆ ಗಡ ಹತ್ತ. ಯವ್ವ, ಮೊಣಕಾಲ್ ನೋವು, ಹತ್ತಿ ಬರತಿಗೆ ಸಾಕಾತ್ ನೋಡು. ಏ, ಇನ್ನು ಎಲ್ ತನಕ ಹೋಕ್ಕಿ? ಪೂರ ಗಾಡಿನ ರಶ್ ಐತಿ, ಇಲ್ಲ ಕುಂದ್ರ ನೆಲದ ಮೇಲೆ. ಏನಾಗಲ್ಲ, ಕುಂದ್ರ ಕೆಳಗ. ನಾ ಕೆಳಗ ಕುಂದ್ರಂಗಿಲ್ಲ.
ಇಲ್ಲೇ ಕುಂದ್ರಿ, ಪರವಾಗಿಲ್ಲ, ನಂದ ಸೀಟ್ ಇದು.
ಇಲ್ರಿ, ನಿಮ್ದು ರಿಸರ್ವೇಶನ್ ಏನ?
ಹಾಂ ಹೌದ್ರಿ, ನಾನೇ ರಿಸರ್ವೇಷನ್ ಮಾಡ್ಸೇನಿ. ಏನು ಒಂದೆರಡು ತಾಸು ಪರವಾಗಿಲ್ಲ ತಗೊಳ್ರಿ, ನಾ ಬುಕ್ ಓದ್ತೇನೆ, ನಿಮ್ಗೇನು ಸದ್ಯ ಮಕ್ಕಳಂಗಿಲ್ಲ, ಕುತ್ಕರಿ ನೀವು, ಏನು ತೊಂದ್ರೆ ಇಲ್ಲ.
ಏ, ಇಲ್ಲ ಕುಂದ್ರನ್ ಬಾರವಾ, ಕಾಕರ್ ಜಾಗ ಕೊಟ್ಟಾರಲ್ಲ. ಪಪ್ಪ ಪಪ್ಪ.
ಇರ್ಲಿ ಬಿಡ್ರಿ, ಇರಲಿ, ಸಣ್ಣಕ್ಕೆದಳ ಪಾಪ.
ಪಪ್ಪ.
ನೋಡ್ ಪಾಪು, ಹಂಗೆ ಹಗ್ಲಲ್ಲ ಪಪ್ಪ ಪಪ್ಪ ಅನ್ಬಾರ್ದು, ಸುಮ್ ಕುಂದ್ರಲ್ಲ ಒಂದು ಸ್ವಲ್ಪ. ನೋಡ್ರಿ, ಸ್ವಲ್ಪ ನೀವ ಏನಾರ ಹೇಳ್ರಿ, ಹಗ್ಲಲ್ಲ ಹಗ್ಲಲ್ಲ ಪಪ್ಪ ಪಪ್ಪ ಅಂದ್ರ.
ಏ ಇಲ್ ಬಾ ಇಲ್ಲಿ, ಹಂಗ ಹಗ್ಲಲ್ಲ ಪಪ್ಪ ಪಪ್ಪ ಅನ್ಬಾರ್ದಂಗ. ನಿಮ್ ಪಪ್ಪ ಹೆಂಗದಾರ ನೋಡಿ ಇಲ್ಲಿ ನೀನು? ನೋಡು, ಸರಿಯಾಗಿ ನೋಡು, ನಿಮ್ ಪಪ್ಪನ್ ಕೂದ್ಲಾರ ಹೆಂಗದ, ತಲೆ ತುಂಬಾ ಎಂತ ಚಂದ ಅದಾರ ಹೌದಲ್ಲ? ಈ ಕಾಕನ್ ತಲೆ ಮ್ಯಾಗ ನೋಡಿದ್ರೆ ಅತ್ತ ಒಂದಿವ್ಸ ಇತ್ತ ಒಂದಿವ್ಸ ನಾಕ್ ನಾಕ್ ಕೂದ್ಲದ ಎಣಸ್ದಂಗ. ಇವ್ರಿಗೆ ಹೋಗಿ ಪಪ್ಪ ಪಪ್ಪ ಅಂತಾಳ. ಸುಮ್ ಕುಂದ್ರಿಲ್ಲೇ.
ನೋಡ್ರಿ, ನಿಮ್ಮ ಗಂಡ ಚಂದ ಇರಲಿ, ಜಾಣ್ ಇರಲಿ, ಸೂಪರ್ ಇರಲಿ, ತಲೆ ತುಂಬ ಕೂದ್ಲಿರ್ವಲ್ವಕ್ಕ, ಅವರು ಮನ್ಮಥನ ಮಗನ ಆಗಿರ್ವಲ್ರಕ್ಕ. ಹಂಗಂತಂದು ನಮ್ಮನ್ನ ಬೈಯೋದೆಲ್ಲಿ ಲೆಕ್ರಿ ನಿಮ್ದು?
ಹೇ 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 ಹೇ, ನಿಮಗೆ ಅಂದಿಲ್ರಿಪ್ಪ, ಯಾಕಷ್ಟು ಬೇಜಾರ್ ಮಾಡ್ಕೊಂತೀರಿ? ಈ ಹುಡುಗಿ ತಿಳಿಯಂಗಿಲ್ಲ, ಸಣ್ಣದೈತಲ್ಲ, ಅದಕ್ಕೆ ತಿಳಿಸಿ ಹೇಳಾಕತ್ತಿದ್ದೆ.
ತಿಳಿಸಿ ಹೇಳಾಕತ್ತೀರಿ ಸೈ, ಅದು ನನ್ನ ಕಿವಿ ಬೀಳಂಗ ಹೇಳ್ತಿರಲ್ಲ, ಸ್ವಲ್ಪ ಆ ಕಡೆ ಸರ್ದಾರ ಹೇಳ್ರಿ. ನಮ್ಮ ತಲೆ ಕೂದ್ಲಿಲ್ಲ, ನಮ್ಮ ಸಂಕಟ ನಮಗೆ ಗೊತ್ತೈತಿ, ನಿಮಗೇನು ಗೊತ್ತಾಗ್ಬೇಕು?
ಆ ಹುಡುಗಿ ಏನು ಗೊತ್ತಾಗಂಗಿಲ್ರಿ, ಕ್ಷಮಿಸ್ಬಿಡ್ರಿ. ನಾನು ಆ ಹುಡುಗಿ ಪರವಾಗಿ ಕ್ಷಮೆ ಕೇಳ್ತೇನೆ ನಿಮ್ಮ ಹತ್ರ.
ಅದು ಕ್ಷಮೆ ಎಲ್ಲ ಏನು ಕೇಳೋದು ಬ್ಯಾಡ ಬಿಡ್ರಿ. ಹಿಂಗೆ ಹಗ್ಲಲ್ಲ ಪಪ್ಪ ಪಪ್ಪ ಅಂತ ಅಡ್ಡಾಡ್ತಂದ್ರಿ ಹುಡುಗಿ ಹೆಂಗೆ ಚಂದ ಕಾಣ್ತತಿ ನೀವ ಹೇಳ್ರಿ ನೋಡೋಣ.
ಪಪ್ಪ. ಏಯ್, ಒಂದ್ ಸೊಂಡ ಹೊಡೆ ಕೊಟ್ಟೆ ಅಂದ್ರೆ ನೋಡು, ಏ ಸಲ ಅದು ಅನ್ಬೇಡ ಅನ್ಬೇಡ ಅಂತಂದು ಹೇಳೋದು, ಮತ್ತೆ ಪಾಪ ಪಾಪ ಅಂತ ಹೋಗಿ ನಿಂದಿರ್ತಿಯಲ್ಲ ಮುಂದೆ. ಬಾಯ್ಟ್ಲ ಕುಂದ್ರೆ.
ಹೋಗ್ಲಿ ಬಿಡ್ರಿ, ಅಂದ್ರ ಅನ್ವಲ್ಲಕ್ಕ ಏನಾಕತಿ, ಒಂದು ಗಳಿಗೆ ತಲ ಕೆಳಗಿಳಿದ ಮೇಲೆ ಆಕೆ ಯಾರ ನಾನು ಯಾರ.
ಅಬ್ಬಾ, ಈ ಪಟ್ ನೀವು ಉಂಟು, ನಿಮ್ಮ ಮಗಳು ಉಂಟು, ಏನಾರ ಮಾಡ್ಕೇರಿ. ನಿಮ್ಮ ಮಗಳು ನಿಮಗೆ ಸಂಬಂಧ ಈ ಪಟ್.
ಏನೋ ಅಂದಂಗಾತ್ರಿ.
ಆ ಆ, ಏನಿಲ್ಲ ಏನಿಲ್ಲ, ಈಕಿಗಂದೆ ಈ ಕಡೆ ಸರ ಕುತ್ಕ ಸೀದಾ ಅಂತೇಳಿ. ಅಪ್ಪ ಅಪ್ಪ, ಆ ಗಾಡಿ ನೋಡಿ ಎಷ್ಟ್ ಚಂದ ಕಾಣಕತ್ತೈತಿ. ಏ, ಗಾಡಿ ನೋಡಕ್ಕೆ ಬಾ ಇಲ್ಲಿ, ಮಕ್ಕ ಬಾ ಸುಮ್ನ. ಒಂದ್ ಗಳಿಗೆ ನಿದ್ದೆ ಹಾಕವು. ಹ್ಮ್ ಮಕ್ಕಳಲ್ಲ, ನಿದ್ದೆ ಬಂದಿಲ್ಲ ನನಗ. ಪಾಠ ಓದ್ತೇನೆ ನಾನು, ಬುಕ್ ತಕ್ಕೊಡು ನನಗೆ. ಬುಕ್ ಬೇಕಾ ಈ ಪಟ? ಎಲ್ಲಿಟ್ಟಿ ಏನ ತಕ್ಕೊಡ್ತಾನ ತಡಿಯವ. ಅಲ್ಲೆಲ್ಲ ಇಡ್ತಾಳೆ ಏನಾಯ್ತು, ಒಂದು ಸಿಗಂಗಿಲ್ಲ ಬಿಡಂಗಿಲ್ಲ. ತಗ ಬುಕ್ಕನ, ಓದ್ ತೋರಿಸ್ಬೇಕಾ ಈಗ ನೀನು ಇಲ್ಲೇ ಸುಮ್ಮನೆ ಕುತ್ಕೊಂಡು? ಅಂದಂಗ ನೀವೆಲ್ರಿ ಕೆಲಸ ಮಾಡೋದು?
ಅದು ನಾ ಒಂದು ಕಂಪ್ನ್ಯಾಗ ಕೆಲಸ ಮಾಡ್ತೇನೆ ರೀ, ದಿನ ಹೋಗೋದು ಬರೋದು ಮಾಡ್ತೇನೆ ನಾನು. ಮಂಡೇಕ್ ಮಂಡೇಕ್, ಬಿಸಿ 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 ಮಂಡೇಕ್ ಮಂಡೇಕ್.
ಅಪ್ಪ ಅಪ್ಪ, ನನಗೂ ಮಂಡಕ್ಕಿ ಬೇಕಪ್ಪ, ಮಂಡಕ್ಕಿ ಕೊಡಸು.
ಮಂಡೇಕ್ ಮಂಡೇಕ್, ಬಿಸಿ ಬಿಸಿ ಮಂಡೇಕ್, ಬಿಸ್ಕೆಟ್, ವೇಪರ್ ಬಿಸ್ಕೆಟ್.
ಅಪ್ಪ ಪಪ್ಪ, ಆ ಒಂಟ ಬಿಟ್ಟು ಮಾರವ, ನನಗೆ ಮಂಡಕ್ಕಿ ಬೇಕು.
ಅಳ್ಬಾರ್ದು ಪುಟ್ಟಿ, ಮಂಡಕ್ಕೆ ಹೋದಲ್ಲ ಕೊಡಿಸ್ತಾನೆ ಸುಮ್ಮನಿರು.
ಏಯ್, ಬಂದ್ ಸುಮ್ಮನೆ ಕುಂದ್ರಿ ಇಲ್ಲಿ. ಇವ್ರು ಹಂಗ ಸಣ್ಣ ಹುಡ್ರಿದ್ದಲ್ಲೇ ಬರ್ತಾರ ಮಾರಾಕ್ ಬೇಕಂತನ.
ಕೊಡಪ್ಪ ಒಂದು 20 ರೂಪಾಯಿದು ಮಂಡಕ್ಕಿನ.
ಏ, ಬ್ಯಾಡ್ ಬಿಡ್ರಿ, ವಾಪಸ್ ಕೊಟ್ಬಿಡ್ರಿ. ಬೇಡ ಬೇಡ, ಆಕಿಗೆ ಅಷ್ಟು ಮುದ್ದು ಮಾಡಬೇಡ್ರಿ ನೀವು. ನೀವು ಭಾಳ ಜೀವ ಮಾಡೋದಕ್ಕೆ ಆಕೆ ಹಂಗ ಮಾಡಕತ್ತಾಳ ನಿಮಗ.
ನೀವು ಕೊಡಪ್ಪ, ಕೊಡು.
ಪಪ್ಪ, ನನಗೊಂದು ವೇಪರ್ ಬಿಸ್ಕೆಟ್ ಬೇಕು. ಪಪ್ಪ ಪಪ್ಪ, ಇದು ಬೇಕು, ಇದು ಬೇಕು, ಅದನ್ನು ಬೇಕು.
ಸರ, ನಿಮ್ಮ ಹುಡುಗಿಗೆ ಹೇಳ್ರಿ, ಈ ನಮ್ನೆ ಗಬಾ ಗುಬ್ಬಿ ಗಬಾ ಗುಬ್ಬಿ ಮಾಡಿ ಎಲ್ಲ ಬಿಸ್ಕಿಟ್ ಕೆಡವಿದ್ಲಂದ್ರೆ ಆಕಿ ಎಲ್ಲ ಬಿಸ್ಕಿಟ್ ಒಡೆದು ಹೋಗಲ್ಲೇನ್ರಿ? ಆಮೇಲೆ ಯಾರು ತಗಂತಾರ? ನೀವ ಬೇಡ ಅಂತೀರಿ, ಇವು ಒಡ್ದವಪ್ಪ ಅಂತಂದು ಅಂತೀರಿ ಆಮ್ಯಾಗ. ಅಯ್ಯ, ಸಣ್ಣ ಕೆದಾಳ್ ಬಿಡು ಮರಯ್ಯ, ಆಕಿಗೇನು ತಿಳಿತೈತಿ? ನಿನಗೆ ತಿಳಿತೈತಲ್ಲ, ನಡಿ ತಗಂದ್ ನಡಿ ಅತ್ಲಾಗ, ರೊಕ್ಕ ಕೊಡ್ತಾನೆ ಅದ್ರದ್ದು. ಅಯ್ಯ, ಬರೀ 50 ರೂಪಾಯಿ ಕೊಟ್ಟು ಹೋಗತ್ತಾಗಂದ್ರ ಬಿಸ್ಕಿಟಿಂದ ಯಾರು ಕೊಡಾರ? ಕೊಡ್ರಿ ಅದನ್ನ. ಹಂಗ ಖಾಲಿ ಪಿಲಿ ಮಾತಾಡ್ತಾರ, ಮತ್ತೆ ಕೊಡೋ ರೊಕ್ಕ ಕೊಟ್ರೆ ನಾವ್ ಯಾಕೆ ನಿಲ್ತೇವೆ ವ್ಯಾಪಾರ ಮಾಡೋದು ಬಿಟ್ಟು ಇಲ್ಲಿ? ಹಾಂ, ಏನ ಅಂದಿಲ್ಲ, ಎನ್ನೇ ಮೇನ್ ನೋಡು, ತಗಂದಡಿ ನಿನ್ನ ರೊಕ್ಕನ. ಇಷ್ಟು ಮೊದ್ಲ ಕೊಟ್ಟಿದ್ರೆ ನಾನು ಯಾಕೆ ಮಾತಾಡ್ತಿದ್ದೆ? ಆ ಬಿಸ್ಕೆಟ್ ಬಿಸ್ಕೆಟ್, ವೇಪರ್ ಬಿಸ್ಕೆಟ್, ಮಂಡಕ್ ಮಂಡಕ್, ಬಿಸಿ ಬಿಸಿ ಮಂಡಕ್. ಟಿಕೆಟ್ ತೋರಿಸಿಮ್ಮ.
ಟಿಕೆಟ್ ಅವ್ರ ಕಡೆ ಐತ್ ನೋಡ್ರಿ.
ಸರ್, ಟಿಕೆಟ್ ಕೊಡ್ರಿ. ಹಾಂ, ನೋಡ್ರಿ ಸರ್, ಇದೆ ನನ್ನ ಟಿಕೆಟ್. ಇದು ನಿಮ್ಮ ಒಬ್ರದಾತ್ರಿ, ಇವ್ರಿಬ್ರದ್ದು ಎಲ್ಲೈತಿ ಟಿಕೆಟ್? ಅವರಿಬ್ರು ಟಿಕೆಟ ಅವ್ರನ್ನ ಕೇಳ್ಬೇಕ್ರಿ, ನನ್ ಕೇಳಿದ್ರೆ ಹೆಂಗೆ ನೀವು?
ರೀ, ನಮ್ ಟಿಕೆಟ್ ನಿಮ್ ಕಿಸೆದಾಗನ ಇರ್ಬೇಕನ್ನ ನೋಡ್ರಿ.
ಅಲ್ರಿ, ನಿಮ್ಮ ಟಿಕೆಟ್ ನನ್ನ ಕಡೆಗೆ ಹೆಂಗೆ ಬರ್ತೈತಿ?
ಅದು ಮನಿ ಚಾವಿ ಹಾಕಬೇಕಾರ ನೀ ಎಲ್ಲಾರ ಕಳೆದು ಗಿಳ್ದಿ ಕೊಡು, ನಾ ಇಟ್ಕಂತಾನೆ ಅಂತೇಳಿ ಇಸ್ಕೊಂಡ್ ಇಟ್ಕೊಂಡ್ರೆ ನೀವು ಕಿಸೆದಾಗ ಇರ್ಬೇಕನ್ನ ನೋಡ್ರಿ. ಸರಿಗೆ ಇನ್ನೊಂದ್ಸಲ ಚೆಕ್ ಮಾಡ್ಕೊಂಡ್. ಹೌದ್ ಪಪ್ಪ, ಕಿಸೆದಾಗ ಇಟ್ಕೊಂಡಂಗಿತ್ ನೋಡ್ ನಿನ್ ಟಿಕೆಟ್ನ.
ಏ ಪುಟ್ಟಿ, ನೀ ಸುಮ್ಮನಿರ, ಭಾಳ ಮಾತಾಡಕ್ಕೆ ಹೋಗ್ಬೇಡ ನೀನು. ಏನದು ಆಗ್ಲಲ್ಲ ಪಪ್ಪ ಪಪ್ಪ ಅಂತಂದು ಸುಮ್ ಕುಂದ್ರು. ಅವೇನ ಬಿಸ್ಕೆಟ್ ಅವು ತಗಂದು ಅಲ್ಲಿ ತಿನ್ನ ಅವ್ನು ಕುತ್ಕಂದು. ಅಬ್ಬಾ ಬಾ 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 ಬಾ, ಭಾರಿ ಚಲೋ ನಾಟಕ ಮಾಡ್ತೀರಿ ಬಿಡು. ಒಂದು ಟಿಕೆಟ್ ತೆಗಿಸ್ಕೊಂಡ್ ಮೂರು ಮೂರು ಮಂದಿ ಟ್ರಾವೆಲಿಂಗ್ ಮಾಡೋದು. ಹಾಂ, ತೆಗೀರಿ, ದಂಡ ಕಟ್ರಿ ಅಂದ್ರೆ ಗೊತ್ತಾಕತ್ ನಿಮಗೆ, ಬುದ್ಧಿ ಬರ್ತೈತಿ. ಸರ, ನನ್ನ ಟಿಕೆಟ್ ಅಂತ ನಾನು ತೋರ್ಸೇನಿ, ಅವ್ರ ಟಿಕೆಟ್ ಬೇಕಾದ್ರೆ ಅವ್ರನ್ನ ಕೇಳ್ರಿ. ನಾನು ಎಲ್ಲಿಂದ ದಂಡ ಕಟ್ಲಿ ರೀ? ಹೋಗರಿ ಬರೋರಿಗೆಲ್ಲ ನಾನು ಎಲ್ಲಿ ದಂಡ ಕಟ್ಕೊಂತ ಕುಂದ್ರಲಿ?
ಏ, ದಂಡ ಪಂಡ ಅನ್ನಕತ್ತಾರ. ನನ್ ಸರ ಕಾಣ್ದಾಗ ಹಂಗ ಸಾವಕಾಶ ಬಿಚ್ಚಿ ಇಟ್ಕೊಂಡ್ಬಿಡ್ತಾನ ನಾನು.
ದಂಡ ಕಟ್ಟೋದು ಅನ್ನತ್ತಿಗೆನ ನಿಮಗೆ ಸಂಬಂಧಗಳು ಸತೆ ಗೊತ್ತಿಲ್ದಂಗೆ ಆಗ್ಬಿಡ್ತಾವಲ್ಲ. ಇಷ್ಟದನ್ನ ಈ ಹುಡುಗಿ ಏನಂತ ಮಾತಾಡ್ಸ್ತಿ ಮನ್ನ? ಪಪ್ಪ ಪಪ್ಪ ಅಂತಿಲ್ಲ ನಿಮ್ಗೆ? ಹ್ಞೂ ಅಂದ್ಲು ರೀ. ಸರ, ಈ ಗಂಡ್ಮಗ ರೊಕ್ಕ ಕೊಡೋದಂದ್ರೆ ಆಗಿ ಬರಂಗಿಲ್ಲ ನೋಡ್ರಿ. ಆಗಲೇ ಸಾಮಾನ ತಗಂದಾರ, ರೊಕ್ಕ ಕೊಡ್ರಿ ಅಂದ್ರೆ "ಏ, ಹೋಗೋ ಬೇರೆ ಕಡೆ ಮಾರೋ ಅಂತಾರ. ಮತ್ತು ಇನ್ನು ಟಿಕೆಟಿನ ರೊಕ್ಕ ತೆಗಿತಾರೇನ್ರಿ ಇವ್ರು? ಬಿಡಬೇಡ್ರಿ ಸರ, ವಸೂಲಿ ಮಾಡ್ರಿ ದಂಡನ. ಆಗಲೇ ನಾನಾ ನನ್ನ ಕಿವಿಯಾರ ಕೇಳೇನಿ, ಈ ಹುಡುಗಿ ಪಪ್ಪ ಪಪ್ಪ ಅಂತತ್ರಿ ಅವ್ರಿಗೆ, ಅವ್ರಿಗೆ ಹೋಕತಿ ಮಮ್ಮಿ ಅಂತತಿ, ಯವ್ವ ಅಂತತಿ. ಮತ್ತು ಅಪ್ಪ ಅವ್ನು ಬಿಟ್ರೆ ಮಕ್ಳು ಬೇರೆದವ್ರಿಗೆ ಅಂತವೇನ್ರಿ ಹಂಗೆ? ಏ, ನೀ ಹೆಚ್ಚಿಗೆ ಮಾತಾಡ್ಬೇಡ. ನೀನು ಇದ್ರಿಗೆ ಹೇಳಿದ್ನೇನ ಆಕೆ ನನ್ನ ಹೆಂಡತಿ, ಈಕೆ ನನ್ನ ಮಗಳು ಅಂತೇಳಿ? ದೊಡ್ಡದಾಗಿ ಬಂದ್ಬಿಟ್ಟ ನಾ ವರದಿ ಒಪ್ಸನ. ಹೋಗೋಗು, ಮರ ಹೋದವನ ಮಾರ್ಕೆ ನೀನು.
ರೀ, ಅವ್ರಿಗೆ ಯಾಕೆ ಜೋರ್ ಮಾಡ್ತೀರಿ ನೀವು? ಸುಮ್ ದಂಡ ಅಂತ ಕಟ್ಟಿ ಕೈ ಬಿಡ್ರಿ ಮತ್ತೆ. ಇಲ್ಲಾಂದ್ರ ಅರ್ಧ ಮರ್ಧ ದಾರ್ಯಾಗ ಇಳಿಸಿದ್ರಂದ್ರ ನಡ್ಕಂತ ಹೋಗಾನೆ ನಾ ಊರ್ ತನಕನ.
ನಾನು ಯಾಕ್ರಿ ದಂಡ ಕಟ್ಬೇಕು? ಬೇಕಾದ್ರೆ ನೀವು ಕಟ್ಗೆರಿ ನಿಮ್ಮ ದಂಡನ. ನಾನು ಎಲ್ಲಿಂದ ತರಲಿ ರೊಕ್ಕನ? ಅವಾಗಿಂದ ಹೇಳಕತ್ತೇನೆ, ನನ್ನ ಹೆಂಡತಿ ಅಲ್ಲ ಇವಕ್ಕೆ ನನ್ನ ಮಗಳಲ್ಲ ಅಂತಂದು. ಮಳ್ಳ ಮಳ್ಳ ನನ್ನ ಕೇಳ್ತಾರ ಮತ್ತೆ. ಹಾಂ, ಅರ್ಧಕ್ಕೆ ಇಳಿಸ್ತಾರ ಅಂದ್ರಲ್ಲ, ಆತ್ ಸರ್. ಈಗ ನೀವು ಈ ನೆಕ್ಸ್ಟ್ ಸ್ಟೇಷನ್ ಯಾವ್ದು ಬರ್ತೈತೆ ಅಲ್ಲೇ ಇಳಿಸ್ಬಿಡ್ರಿ. ನನ್ನ ಟಿಕೆಟ್ ಐತಿ, ನಾನಂತ ಇಳಿಲ್ಲ, ಇವರಿಬ್ಬರನ್ನ ಇಳಿಸ್ಬಿಡ್ರಿ. ಅಯ್ಯೋ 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 ಅಯ್ಯೋ, ಎಂಥ ಕಾಲ್ ಬಂತು ಅಂತಾನೆ. ತೀರ ದಂಡ ಕಟ್ಟಬೇಕಾಕತಿ ಅಂದು ಹೆಂಡತಿ ಮಕ್ಕಳನ್ನ ನಡೋದಾರೆ ಬಿಟ್ಟು ಹೊಕ್ಕನಲ್ಲ, ಇವನು ಒಬ್ಬನ ಗಂಡನ.
ರೀ, ರೊಕ್ಕದ ಮಕ್ಕ ನೋಡ್ತಿರಲ್ಲ, ನಿಮ್ ಹೆಂಡತಿ ಮಕ್ಕಳಿಗಿಂತ ರೊಕ್ಕನ ಹೆಚ್ಚೇನ?
ನೋಡಮ್ಮ, ನಿಮ್ದು ಗಂಡ ಹೆಂಡತಿ ಜಗಳ ಏನಿದ್ರು ಮನ್ಯಾಗ ಇಟ್ಕರಿ, ಇಲ್ಲಿ ರೈಲ್ವೆದಾಗಲ್ಲ. ಇಳಿದ್ ಬಿಡ್ರಿ ಇಲ್ಲಿಂದ ನೀವು. ಸದ್ಯ ಈಗ ಸ್ಟೇಷನ್ ಬರ್ತೈತಿ.
ರೀ, ನಿಮ್ ಹೆಂಡತಿ ಮಗಳ ಮೇಲೆ ಇಷ್ಟ ಏನು ಪ್ರೀತಿ, ರೊಕ್ಕನ ಹೆಚ್ಚಾತಲ್ಲ. ಕೊಳ್ಳಾಗ ಅಷ್ಟು ದೊಡ್ಡ ದೊಡ್ಡ ಸರ ಹಾಕ್ಯಂದಿರಿ, ಕಿಸೆ ತುಂಬಾ ರೊಕ್ಕದವು. ಒಂದಿಟ್ಟು ಇದನ್ ಕಟ್ಟುವಲ್ರಲ್ಲ, ಅದು ದಂಡ ಕಟ್ಟಂತಾರ ಅಂತ ಹೇಳಿದ್ರನ.
ನೋಡಮ್ಮ, ನೀ ಯಾರ ಅಂತೇಳಿ ಗೊತ್ತಿಲ್ಲ. ಇನ್ನೂ ಏನೋ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಏನೋ ಹೆಣ್ಮಗಳು ಅಂತೇಳಿ ಕೊಟ್ಟರು ಕೊಡ್ಬೋದು ಅನ್ನೋ. ಅದು ಬಿಟ್ಕೊಂಡು ನೀನು ಗಂಡ ಅಂತೇಳಿ ಜೋರು ಮಾಡಿದ್ರೆ ಅಲ್ಲದಕ್ಕೆ ಯಾರು ದಂಡ ಕಟ್ತಾರ?
ರೀ.
ಹಾಂ, ಬಂದೆ ಬಂದೆ, ಇಲ್ಲೇ ಅದಾನ, ಬಂದೆ. ಹಾಂ ಹಾಂ, ಆ ಬೋಗಿಯಿಂದ ಈ ಬೋಗಿ ತನಕ ಏನಾತ ಏನೋ ನಮ್ಮ ಬೊಳ್ಳೊಳ್ಳಿಗೆ ಅಂತಂದು ಓಡ್ಕೆಂತನ ಬಂದೆ ನಾನು.
ಬಂದ್ರಲ್ಲ, ಚಲೋ ಆತ. ತಗರ ಬ್ಯಾಗ್ ಮತ್ತೆ.
ಹಾಂ ಹಾಂ, ಒಂದು ನಿಮಿಷ, ಒಂದು ನಿಮಿಷ. ಇಷ್ಟೊತ್ತನ ಏನು ಅನ್ನಕತ್ತಿದ್ರಿ ನೀವು? ನನ್ನ ಗಂಡ ಅನ್ನಕತ್ತಿದ್ರಿ, ಈ ಪಟ್ಟು ಇವ್ರಿಗೆ ಗಂಡ ಅನ್ನಕತ್ತೀರಿ. ನಿಮ್ಮ ಗಂಡ ಕರೆನ ಯಾರ ಮತ್ತು? ಬೊಳ್ಳೊಳ್ಳಿ, ನೀ ಯಾಕೆ ಬೇಸರ ಮಾಡ್ಕೊಂತಿ? ನಾನೆಲ್ಲ ಹೇಳ್ತೇನೆ ತಡಿ. ಸರ, ಈಕೆ ನನ್ನ ಹೆಂಡ್ತಿರಿ, ಆಕೆ ನನ್ನ ಮಗಳು ರೀ, ನಾನು ಈಕೆ ಗಂಡ, ಆ ಹುಡುಗಿ ಅಪ್ಪ. ಯಪ್ಪ, ಏನು ಬೆರಿಕೈತೋ ಈ ಹುಡುಗಿ. ನಾನು ಅವಾಗಿದ್ದ ನೋಡಕತ್ತೀನಿ, ಇವ್ರಿಗೆ ಅಪ್ಪ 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 ಅನ್ನಕತ್ತಿತ್ತು. ನಾ ಅಲ್ಲೇ ಕರೆನ ಇವ್ರ ಅಪ್ಪ ಅಂತ ತಿಳಿದು ಬಾಯಿಗೆ ಬಂದಂಗೆ ಬೈಯಾಕತ್ತೇನೆ ಇವ್ರಿಗೆ. ತಪ್ಪಾತ್ರಿ ಸರ ನಂದು. ಅಲ್ಲ, ನಾ ಏನು ಹೇಳಿದ್ ನಿಮಗೆ? ಈ ಚೆಕ್ಕಿಂಗರ್ ಬಂದಿರ್ತಾರಲ್ಲ, ಅವಾಗಷ್ಟ ನಾಟಕ ಮಾಡ್ರಿ ಹಿಂಗ ಅಂತ ಹೇಳ್ಕೊಟ್ಟಿದ್ದೆ. ಅವ್ರು ಹೋದ್ಮೇಲೆ ಮುಗಿದು ಹೋತು. ನಮ್ಮನ್ನಾರ ಯಾರು ಕೇಳಾರು ಟಿಕೆಟ್ ತಗಂದಿರ ಇಲ್ಲ ಅಂತ ಹೇಳಿ. ಅಷ್ಟು ಹೇಳಿದ್ರೆ ನೀವು ಮೊದ್ಲ ಎದಕ್ಕೆ ಚಾಲೂ ಮಾಡ್ಕೊಂಡು ಹೋಗಿದ್ರಿ?
ಹಾ, ತಿರ್ಪಿಸೋಕೆ ನೋಡ್ ನನಗ ಕಂಡ್ ಕಂಡರಿ ಗಂಡ ಅಂತ ಹೇಳಿ ಅನ್ಕಂತ ಅಡ್ಡಾಡಕ. ಎಲ್ಲ ಆಗದ್ ನಿಮ್ಮಿಂದನ ಮತ್ ನನಗನ್ರಿ. ಚಂದಾಗಿ ಎಲ್ಲಾರ್ಗೆ ಟಿಕೆಟ್ ತಗ್ಸ್ಕೊಂಡ್ ಗಾಡಿ ಹತ್ತಿದ್ರ ನಮ್ಮನ್ನ ಯಾರು ಕೆಳಗಿಳಿಸ್ತಿದ್ರು? ನಮ್ಮ ಊರ್ ಬರೋ ತನಕ ಕುತ್ಕೊಂಡ್ ಆರಾಮ್ ಹೋಗ್ಬೋದತ್ತು. ಏ ನಡಿ ನಡಿ, ಅದ್ನೇನ್ ತಗಸ್ತಿದಿ, ಯಾವಾಗ್ಲೂ ಹಿಂಗ ಅಡ್ಡಾಡ್ತೇನೆ ನಾನು ಅಂತಂದ್ ಹೇಳಿ ಗಾಡಿ ಹತ್ತಿಸಿ ಕುಂದ್ರಿಸಿದ್ರು ನಮ್ಮನ್ನ.
ಆತ ಆತ, ಇಲ್ಲೇ ಬೈಯಕ್ಕೆ ಹೋಗ್ಬೇಡ, ಬಾ ಇಳೇನ. ಈ ಗಾಡಿ ಹೋದ್ಮೇಲೆ ಮತ್ತೊಂದು ಬರ್ತೈತಿ, ಆ ಗಾಡಿ ಹೆತ್ಕೊಂಡು ಹೋದ್ರ ಆತಪ್ಪ. ಅಂದ್ರೆ ಟಿಕೆಟ್ ತೆಗ್ಸಬಾರ್ದಂತ ಮನಸ್ಸಿನ ತೀರ್ಮಾನನ ಮಾಡ್ಕೊಂಡಿರಿ ಏನು ನೀವು? ಸರ, ಅದು ಹುಟ್ಟು ಗುಣ ರೀ. ನಾ ಯಾವತ್ತು ಟಿಕೆಟ್ ತೆಗಸ್ಕೊಂಡು ಅಡ್ಡಾಡ ಇಲ್ಲ ಟ್ರೈನ್ಯಾಗ. ಹಂಗೆ ನಿಮ್ಮ ಹಂಗೆ ಬರ್ತಾರ್ರೆ, ಇಳಿಸ್ತಾರ. ಅದು ಗಾಡಿ ಹೋದ್ಮೇಲೆ ಮತ್ತೊಂದು ಗಾಡಿ ಹತ್ಕೊಂಡು ನಮ್ಮ ಊರು ಸೇರ್ಕೊಂಬಿಡ್ತೇವ್ರಿ ನಾವು. ಟಿಕೆಟ್ ತೆಗ್ಸೋದಂದ್ರೆ ಆಗಿ ಬರಂಗಿಲ್ಲ ನೋಡ್ರಿ ನನಗೆ.
ಎಲ್ರಿಗೂ ನಮಸ್ಕಾರ ರೀ. ನನಗೆ 2-3 ದಿವಸ ಭಾಳ ಅಂದ್ರೆ ಭಾಳ ಹುಷಾರಿದ್ದಿಲ್ಲ, ಮಾತಾಡಕ್ ಸರಿ ದನಿ ಬರ್ತಾ ಇರ್ಲಿಲ್ಲ. ಹಂಗಾಗಿ ಯಾವ ವಿಡಿಯೋನ ಹಾಕಿರಲಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡ್ರಿ. ಮತ್ತೆ ಇನ್ಮೇಲೆ ಸ್ಟೋರಿ ಹಾಕ್ತೇನ್ರಿ ಚೆನ್ನಾಗಿ ಮಾಡ್ಕೊಂಡು. ಈ ಸ್ಟೋರಿ ಯಾವುದಕ್ಕೂ ಏನು ಸಂಬಂಧ ಇಲ್ರಿ, ಹಳೆ ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ. ಇದು ಹಂಗೆ ಕಾಮಿಡಿಗಿರ್ಲಿ ಅಂತ ಹೇಳಿ ಮಾಡೇನಿ, ನೋಡ್ರಿ, ಸಪೋರ್ಟ್ ಮಾಡ್ರಿ ಪ್ಲೀಸ್.